ಪ್ರೀತಿ ನಿರಾಕರಿಸಿದ್ದಕ್ಕೆ ಗೆಳೆಯನ ಮೇಲೆ ಮಾರಣಾಂತಿಕ ದಾಳಿ ಪ್ರಕರಣ ಯುವತಿಯನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ತಿಳಿಸಿದ್ದಾರೆ. ತಮ್ಮ ಕಚೇರಿಯಲ್ಲಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಮನುಕುಮಾರ್ ಮತ್ತು ಭವಾನಿ ಇಬ್ಬರು ಎ ಗುಡಗನಹಳ್ಳಿ ಗ್ರಾಮದ ಒಂದೇ ಊರಿನವರಾಗಿದ್ದು ಅಕ್ಕಪಕ್ಕದ ಮನೆಯವರು. ಕಳೆದ ಎಂಟು ವರ್ಷಗಳಿಂದಲೂ ಇಬ್ಬರಲ್ಲೂ ಪ್ರೀತಿ ಬೆಳೆದಿತ್ತು. ಇತ್ತೀಚೆಗೆ ಮನುಕುಮಾರ್ ತನ್ನ ಪ್ರೀತಿಯನ್ನು ನಿರಾಕರಿಸುವುದಾಗಿ ಸ್ನೇಹಿತ ರವಿ ಪ್ರಕರಣ ದಾಖಲು ಮಾಡಿದ್ದಾರೆ. ಎಂಟು ವರ್ಷದಿಂದ ಪರಸ್ಪರ ಪ್ರೀತಿ ಮಾಡುತ್ತಿದ್ದು, ಕೆಲ ದಿನಗಳ ಹಿಂದೆ ಪ್ರೀತಿ ನಿರಾಕರಿಸಿರುವುದು ಈ ಘಟನೆಗೆ ಕಾರಣವಾಗಿದೆ ಎಂದು ತಿಳಿದು ಬಂದಿದೆ. ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವ ಮನುಕುಮಾರ್ ಶಸ್ತ್ರಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದರು.
ಕಾಯ್ದೆಯಡಿ ಎಫ್ ಐ ಆರ್ನು ಆಗಿದೆ. ಇದು as per the version of the complainant, ಏನು ಮನುಕುಮಾರ್ ಇದ್ದಾರೋ ಅವರು ಮತ್ತು ಏನು ಭವಾನಿ ಇದ್ದಾರೋ ಅವರಿಬ್ಬರು ಒಂದೇ ಹಳ್ಳಿ ಸೇರಿದವರು. ಸುಮಾರು ವರ್ಷದಿಂದ ಅವರಿಬ್ಬರು ಪರಿಚಯ, ಅಕ್ಕಪಕ್ಕ ಮನೆಯವರು ಮತ್ತು ಒಂದೇ ಊರಿನವರು. ಸುಮಾರು ವರ್ಷದಿಂದ ಪರಿಚಯ ಆಗ್ತಾ ಇತ್ತು. ಮತ್ತು ಒಂದು ಎಂಟು ವರ್ಷದಿಂದ ಅವರಿಬ್ಬರೂ ಪ್ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಏನು ಮನುಕುಮಾರ್ ಇದ್ದಾರೋ ಅವರು ಪ್ರೀತಿಯನ್ನು ನಿರಾಕರಿಸಿದ್ದಾರೆ. ಅದಕ್ಕೋಸ್ಕರ ಭವಾನಿ ಅವರು ಹಿಂಗೆ ಮಾಡಿದ್ದಾರೆ ಅಂತ ಅವ್ರ ಫ್ರೆಂಡು ರವಿ ಎಫ್ ಐ ಆರ್ ದಾಖಲೆಪಡಿಸಿರ್ತಾರೆ. ಪ್ರಾಥಮಿಕ ತನಿಖೆಯಲ್ಲಿ ತಿಳ್ಕೊಂಡು ಬಂದಿರೋದು ಕಂಡು ಬಂದಿರೋದು ಏನಂತಂದರೆ, ಸುಮಾರು ಎಂಟು ವರ್ಷದಿಂದ ಇಬ್ಬರು ಲವ್ ಮಾಡ್ತಾ ಇರ್ತಾರೆ, ಅವ್ರ ಜೊತೆಗೆ ಇರ್ತಾರೆ. ಇತ್ತೀಚೆಗೆ ಏನು ವಿಕ್ಟಿಮ್ ಮನುಕುಮಾರ್ ಇದ್ದಾರೋ ಅವರು ಮದುವೆ ಮಾಡಲ್ಲ ಅಂತ ಮತ್ತು ಇದು ರಿಲೇಷನ್ಶಿಪ್ಪನ್ನು ಮುಂದೆ ತಗೊಂಡು ಹೋಗಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಈ ಭವಾನಿ ಏನಿರ್ತಾರೆ ಹಿಂಗೆ ಮಾಡಿದ್ದಾರೆ ಅಂತ ಬಂದಿದೆ. ಆದರೆ ಇದರಲ್ಲಿ ಭವಾನಿಗೆ ಬೇರೆ ರೀತಿ ಏನಾದ್ರು ಹಿಂಸೆ ಮನುಕುಮಾರ್ ಕಡೆಯಿಂದ ಏನಾದ್ರು ಕೊಟ್ಟಿದ್ದಾರಾ, ಇಲ್ಲ ಇದು ಈ ರೀತಿ ಅವರೊಂದು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಏನಾದ್ರು ಕಾರಣ ಇದೆ, ಭವಾನಿ ಯಾಕೆ ಹಿಂಗೆ ಮಾಡಿದ್ರು ಅಂತ ಕಾರಣಕ್ಕೋಸ್ಕರ ನಾವು ಅದನ್ನ ಬಗ್ಗೆನೂ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.